ನಿರಂತರ 170 ಗಂಟೆ ಭರತನಾಟ್ಯ ವಿಶ್ವ ದಾಖಲೆ ಬರೆದ ಮಂಗಳೂರಿನ ವಿದ್ಯಾರ್ಥಿನಿ ರೆಮೋನಾ ಪಿರೇರಾ. ಹೌದು, ನಿರಂತರವಾಗಿ 7 ದಿನಗಳ ಕಾಲ ರಾತ್ರಿ ಹಗಲೆನ್ನದೆ ದಿನವಿಡೀ 170 ಗಂಟೆಗಳ ಭರತನಾಟ್ಯ ಪ್ರದರ್ಶಿಸುವ ಮೂಲಕ ಮಂಗಳೂರಿನ ವಿದ್ಯಾರ್ಥಿನಿ ರೆಮೋನಾ ಪಿರೇರಾ ವಿಶ್ವ ದಾಖಲೆ ನಿರ್ಮಿಸಿದ್ದಾರೆ. ಮಂಗಳೂರಿನ ಸೈಂಟ್ ಎಲೋಸಿಯಸ್ ಕಾಲೇಜಿನ ಅಂತಿಮ ಬಿಎ ವಿದ್ಯಾರ್ಥಿನಿ ರೆಮೋನಾ ಸಾಧನೆ ಈಗ Golden Book of World Record ಸೇರ್ಪಡೆಯಾಗಿದೆ. ಕಾಲೇಜಿನ ರಾಬರ್ಟ್ ಸಿಕ್ವೆರಾ ಹಾಲ್ನಲ್ಲಿ ರೆಮೋನಾ ಭರತನಾಟ್ಯ ಪ್ರದರ್ಶನ ನೀಡಿದ್ದಾರೆ. ಸತತ 127 ಗಂಟೆ ಭರತನಾಟ್ಯ ಪ್ರದರ್ಶನ ನೀಡಿದ್ದೇ ಈವರೆಗಿನ ದಾಖಲೆಯಾಗಿತ್ತು. ಇದೀಗ 170 ಗಂಟೆ ಸತತ ಪ್ರದರ್ಶನ ನೀಡುವ ಮೂಲಕ ರೆಮೋನಾ ಪಿರೇರಾ ವಿಶ್ವ ಮಟ್ಟದಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಕಳೆದ 13 ವರ್ಷಗಳಿಂದ ರೆಮೋನಾ ಭರತನಾಟ್ಯ ಅಭ್ಯಾಸ ಮಾಡ್ತಾ ಇದ್ದಾರೆ. ಈಗಾಗಲೇ ಭರತನಾಟ್ಯದಲ್ಲಿ ಹಲವು ದಾಖಲೆಗಳನ್ನು ನಿರ್ಮಿಸಿದ್ದಾರೆ. ಈ ವಿಶ್ವ ದಾಖಲೆಗಾಗಿ ಹಲವು ವರ್ಷಗಳಿಂದ ಸಿದ್ಧತೆಯನ್ನು ಮಾಡಿಕೊಂಡು ಬಂದಿದ್ರು. ಪ್ರತಿದಿನ 5ರಿಂದ 6 ಗಂಟೆ ಭರತನಾಟ್ಯ ಅಭ್ಯಾಸ ಮಾಡ್ತಾ ಇದ್ರು. ವಿದ್ಯೆಯ ಜೊತೆ ಭರತನಾಟ್ಯಕ್ಕೂ ಅಷ್ಟೇ ಸಮಾನ ಪ್ರಾಶಸ್ತ್ಯವನ್ನು ನೀಡ್ತಾ ಬರ್ತಾ ಇದ್ರು. Golden Book of World Record ಅಧಿಕಾರಿಗಳ ಸಮ್ಮುಖದಲ್ಲಿಯೇ ರೆಮೋನಾ ಭರತನಾಟ್ಯವನ್ನು ಪ್ರದರ್ಶಿಸಿದ್ದಾರೆ. 7 ದಿನಗಳ ಪ್ರದರ್ಶನ ಕ್ಯಾಮರಾದ ಮೂಲಕ ರೆಕಾರ್ಡ್ ಮಾಡಲಾಗಿದೆ. ಅಧಿಕಾರಿಗಳು ರೆಮೋನಾ ಸಾಧನೆಯನ್ನು ಸಂಪೂರ್ಣವಾಗಿ ದಾಖಲೀಕರಣ ಮಾಡಿಕೊಂಡಿದ್ದಾರೆ. ರೆಮೋನಾ ಸಾಧನೆಗೆ ಕಾಲೇಜು ಆಡಳಿತ ಮಂಡಳಿ, ಶಿಕ್ಷಕರು, ಸಹಪಾಠಿಗಳಿಂದಲೂ ಸಂಪೂರ್ಣ ಬೆಂಬಲ ವ್ಯಕ್ತವಾಗಿದೆ. ಇದೀಗ ರೆಮೋನಾ ಸಾಧನೆಗೆ ಸಹಪಾಠಿಗಳು ಕೂಡ ಸಂತಸ ವ್ಯಕ್ತಪಡಿಸಿದ್ದಾರೆ. ದಾಖಲೆ ಬರೆಯುವುದಕ್ಕಾಗಿಯೇ ಭರತನಾಟ್ಯ ಪ್ರದರ್ಶಿಸುತ್ತಿದ್ದಂತಹ ಸಂದರ್ಭ ರೆಮೋನಾ ಮಿತಾಹಾರ ಸೇವಿಸುತ್ತಿದ್ದರು. ಪ್ರತಿ 3 ಗಂಟೆಗೊಮ್ಮೆ 15 ನಿಮಿಷಗಳ ವಿಶ್ರಾಂತಿಯನ್ನು ಪಡೆದುಕೊಳ್ತಾ ಇದ್ರು. ಈ ವೇಳೆಯಲ್ಲಿ ಬಾಳೆಹಣ್ಣು, ಮೊಸರು, ಎಳ್ನೀರು, ಚೆನ್ನಾಗಿ ಬೇಯಿಸಿದ ಬೆಳ್ತಿಗೆ ಅನ್ನ ಮಾತ್ರ ಸೇವನೆ ಮಾಡ್ತಾ ಇದ್ರು. ಇದಕ್ಕೆಂದೇ ಹಲವು ತಿಂಗಳುಗಳಿಂದ ಆಹಾರ ಕ್ರಮವನ್ನು ಅಭ್ಯಾಸ ಮಾಡಿಕೊಂಡಿದ್ರು. Golden Book of World Record ದಾಖಲೆಗಾಗಿ ರೆಮೋನಾ ಪಿರೇರಾ ನಿರಂತರ ಭರತನಾಟ್ಯ ಮಾಡುತ್ತಿದ್ದಾಗ ವೈದ್ಯರು, ವೈದ್ಯಕೀಯ ಸಿಬ್ಬಂದಿ, ಆಂಬ್ಯುಲೆನ್ಸ್ ಒಳಗೊಂಡ ತಂಡವು ಕೂಡ ಅಲ್ಲಿ ಸ್ಥಳದಲ್ಲಿ ಹಾಜರಿತ್ತು. ಪ್ರತಿ ಬಾರಿ 3 ಗಂಟೆಗೊಮ್ಮೆ ವಿಶ್ರಾಂತಿ ಪಡೆಯುತ್ತಿದ್ದಾಗ ವೈದ್ಯರು ಆರೋಗ್ಯ ತಪಾಸಣೆ ಮಾಡ್ತಾ ಇದ್ರು. ಒಟ್ಟು 7 ದಿನಗಳ ಅವಧಿಯಲ್ಲಿ ರೆಮೋನಾ ಪಿರೇರಾ ಭರತನಾಟ್ಯದ ವಿವಿಧ ಪ್ರಾಕಾರಗಳ ಪ್ರದರ್ಶನವನ್ನು ಮಾಡಿ ತೋರಿಸಿದ್ದಾರೆ. ಅದಕ್ಕೆ ತಕ್ಕಂತೆ ರೆಕಾರ್ಡೆಡ್ ಹಾಡುಗಳನ್ನು ಕೂಡ ಬಳಕೆ ಮಾಡಲಾಗಿತ್ತು.
ನಮಸ್ಕಾರ. ಭರತನಾಟ್ಯ ಕ್ಷೇತ್ರದಲ್ಲಿ, ಅದರ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರಿಬೇಕಾದಂತಹ ಒಂದು ದೊಡ್ಡ ದಾಖಲೆಯನ್ನ ಇವತ್ತು ನಮ್ಮ ತುಳುನಾಡಿನ ಕುವರಿ ರೆಮೋನಾ ಇವೆಟ್ ಪೆರೇರಾ ಒಂದು ದೊಡ್ಡ ಮಹತ್ತಾದ ಸಾಧನೆ ಅಂತ ಹೇಳೋದಿಲ್ಲ, ಅದನ್ನ ನಾನು ವಿಸ್ಮಯ ಅಂತ ಹೇಳ್ತೇನೆ. ಏಕೆಂದ್ರೆ ಸುಮಾರು 170 ಗಂಟೆಗಳ ಕಾಲ ನಿದ್ರೆ ಇಲ್ಲದೆ ಕೂತ್ಕೊಳ್ಳುವಂಥದ್ದೇ ಒಂದು ದೊಡ್ಡ ದಾಖಲೆ. ಅಂಥದ್ರಲ್ಲಿ ಮನಸ್ಸನ್ನ ಮತ್ತು ದೇಹವನ್ನ ಎರಡನ್ನೂ ಸಮತೋಲನದಲ್ಲಿ ಇಟ್ಕೊಂಡು ಆ 170 ಗಂಟೆಗಳ ಕಾಲ ನೃತ್ಯವನ್ನ ಮಾಡುವಂಥದ್ದು ಅಂತ ಹೇಳಿದ್ರೆ ಬಹಳ ಒಂದು ದೊಡ್ಡ ವಿಸ್ಮಯ ಅಂತ ನಾನು ಹೇಳ್ತೇನೆ. ಬಹಳ ಒಂದು ದೈವಿಕವಾದಂತಹ ಒಂದು ಸಾಹಸ. ಇವತ್ತಿನ ಸಂತ ಅಲೋಷಿಯಸ್ ಶಾಲೆಯ ಈ ರಾಬರ್ಟ್ ಸಿಕ್ವೇರಾ ಹಾಲ್ನಲ್ಲಿ ಕಳೆದ ಸೋಮವಾರ 10 ಗಂಟೆಗೆ ಅವಳು ನೃತ್ಯದ ದಾಖಲೆಯನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ಲು. ಇವತ್ತು ಬೆಳಿಗ್ಗೆ 10 ಗಂಟೆಗೆ ನೃತ್ಯಾದಿ ದೇವತೆಯಾದಂತಹ ನಟರಾಜನ ಒಂದು ನರ್ತನವನ್ನ ಮಾಡ್ತಾ ಇದ್ಲು, ಸರಸ್ವತಿ ದೇವಿಯ ನೃತ್ಯವನ್ನ ಮಾಡ್ತಾ ಇದ್ಲು. ನಾನು ಯಾವ ರೀತಿ ಕೊರಿಯೋಗ್ರಫಿ ಮಾಡಿದೇನೋ ಅದೇ ರೀತಿ ಈ 170 ಗಂಟೆಗಳ ನಂತರವೂ ಕೂಡ ಅದೇ ಕೋರಿಯೋಗ್ರಫಿಯನ್ನ ತಲೆಯಲ್ಲಿ ಇಟ್ಟುಕೊಂಡು ಮಾಡಬೇಕು ಅಂತ ಹೇಳಿದ್ರೆ ಅವಳ ಮನಸ್ಸಿನ ಸ್ಥೈರ್ಯ ಎಷ್ಟರ ಮಟ್ಟಿಗಿದೆ ಅಂತ ಹೇಳೋದನ್ನ ಹೇಳಬೇಕಾಗ್ತದೆ. ಮಾತ್ರ ಅಲ್ಲ, ನಾವು ನೃತ್ಯದಲ್ಲಿ ಮನೋ ಭಾವ ಅಥವಾ ಮನೋಧರ್ಮ ಅಂತ ಹೇಳ್ತೇವೆ. ನಾವು ಆ ಸಂದರ್ಭದಲ್ಲಿ ನಮ್ಮ ಮನಸ್ಸಿಗೆ ಏನು ಬರ್ತದೆ ಅದನ್ನ ಮಾಡುವಂಥದ್ದು. 170 ಗಂಟೆ ನಿದ್ರೆ ಮಾಡದೇ ಇದ್ದಾಗ ನಮ್ಮ ತಲೆ ಹುಚ್ಚಾಗಿರ್ತದೆ. ಅಂತಹ ಆ ನಿದ್ರೆಯ ಹುಚ್ಚಿನಲ್ಲಿ ಕೂಡ ಮನೋಧರ್ಮವನ್ನ ಇಲ್ಲಿ ಕುಳಿತಂತಹ ಎಲ್ಲ ಪ್ರೇಕ್ಷಕರಿಗೆ ಯಾವ ರೀತಿ ಅವರ ಮನಸ್ಸು ಈ ದಾಖಲೆಗೋಸ್ಕರ ತುಡಿತಾ ಇದೆ, ಆ ತುಡಿತಕ್ಕೆ ಸರಿ ಹೋಗುವ ರೀತಿಯಲ್ಲಿ ಅವಳ ಮನೋಧರ್ಮವನ್ನ ಅವಳು ಪ್ರಸ್ತುತಪಡಿಸಿದ್ದಾಳೆ. ನಾಟ್ಯ ಸರಸ್ವತಿ, ನೃತ್ಯಾದಿ ದೇವತೆ ಆದಂತಹ ನಟರಾಜನ ಸಂಪೂರ್ಣ ಮುಕ್ಕೋಟಿ ದೇವತೆಗಳ ಒಂದು ಆಶೀರ್ವಾದ ಅವಳಿಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಬರೀ ಸೌರಭ ಕಲಾ ಪರಿಷತ್ತಿನ ಹೆಮ್ಮೆ ಅಲ್ಲ, ಅಲೋಷಿಯಸ್ ಶಾಲೆಯ ಹೆಮ್ಮೆ ಅಲ್ಲ, ನಮ್ಮ ತುಳುನಾಡು ಮಾತ್ರ ಅಲ್ಲ, ನಮ್ಮ ಇಡೀ ಭಾರತಕ್ಕೆ ಅವಳು ಇಂಥ ಒಂದು ದೊಡ್ಡ ದಾಖಲೆಯನ್ನ ಬರೆದು ನೃತ್ಯ ಕ್ಷೇತ್ರಕ್ಕೆ ಒಂದು ಉತ್ತಮ ಮಾದರಿಯಾಗಿದ್ದಾಳೆ ಅಂತ ಹೇಳ್ಬೋದು. ಮತ್ತೊಂದು ಅಂತ ಹೇಳಿದರೆ, ಸಾಮಾನ್ಯವಾಗಿ ನಾವು ನೃತ್ಯ ಮಾಡ್ತೇವೆ, ಒಂದು ನೃತ್ಯ ಕಲಾವಿದೆಯಾಗಿರ್ತೇವೆ. ಆದರೆ ಇಲ್ಲಿ ನೂರಲ್ಲ, ಸಾವಿರ ಅಲ್ಲ, ಸಾವಿರಾರು ಜನ ಬಂದಿದ್ದಾರೆ ಒಂದು ವಾರದಲ್ಲಿ. ಆ ಪ್ರತಿಯೊಬ್ಬರು ಅವಳ ತಾಳಕ್ಕೆ ತಾಳ ಹಾಕ್ತಾ ಇದ್ರು, ಅವಳ ಹಾವಭಾವಗಳಲ್ಲಿ ಲೀನ ಆಗ್ತಾ ಇದ್ರು. ಇಲ್ಲಿ ನೃತ್ಯವೇ ಗೊತ್ತಿಲ್ಲದೆ ಬಂದಂಥವರೆಲ್ಲರೂ ನೃತ್ಯವನ್ನು ಆಸ್ವಾದಿಸುವ ರೀತಿಯಲ್ಲಿ ಅವಳು ಒಂದು ದಾಖಲೆಯನ್ನು ಬರೆದಿದ್ದಾಳೆ. ಅವಳ ಗುರುವಾಗಿ ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಪ್ರತಿ ಅವಳ ಹೆಜ್ಜೆಯಲ್ಲಿ ಕೂಡ ಒಂದು ಕಿಚ್ಚಿನ ರಿಂಗಣ ಇತ್ತು, ಪ್ರತಿ ಹಾವಭಾವದಲ್ಲಿ ಕೂಡ ಒಂದು ತ್ಯಾಗದ ಸಂಕೇತ ಇತ್ತು. ಪ್ರತಿ ಗಂಟೆಗಳು ಕಳೆದ ಕಳೆದ ಹಾಗೆ ಅಲ್ಲಿ ಒಂದು ಹೋರಾಟದ ಗತಿ ಇತ್ತು ಅಂತ ನನಗನ್ನಿಸ್ತಾ ಇದೆ. ಬಹುಶಃ ಇವತ್ತಿನ ಯುವ ಪೀಳಿಗೆ ಭರತನಾಟ್ಯವನ್ನು ಯಾರು ನೋಡ್ತಾರೆ? ಅರ್ಧ ಗಂಟೆ ನೋಡಿದರೆ ನೋಡಬಹುದು. ಅಂಥದ್ರಲ್ಲಿ ನಮ್ಮ ಭಾರತೀಯ ಪರಂಪರೆಯಾದಂತಹ ಈ ಭರತನಾಟ್ಯವನ್ನು 170 ಗಂಟೆಗಳು ಸತತವಾಗಿ ವೀಕ್ಷಿಸ್ಬೋದು ಅಂತ ಹೇಳುವಂಥದ್ದನ್ನು ಅವಳು ದಾಖಲೆ ಮಾಡಿದ್ದಾಳೆ. ಜಾತಿ, ಮತ, ಭೇದ ಎಲ್ಲವನ್ನ ಮೀರಿ ಇವತ್ತು ಕಲೆಯ ಮೂಲಕ ಅವಳು ಎಲ್ಲರನ್ನು ಒಟ್ಟುಗೂಡಿಸಿ ಒಂದು ದಾಖಲೆಯನ್ನು ಮಾಡಿದ್ದಾಳೆ. ಕೇವಲ 19 ವಯಸ್ಸಿನ ಕುವರಿ ಕೂಡ ವಿಶ್ವ ದಾಖಲೆಯನ್ನು ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದಾಳೆ. ಒಂದು ಮಹಿಳೆಯಾಗಿ ಅವಳ ಧೀಶಕ್ತಿ ಏನು ಅಂತ ಹೇಳೋದನ್ನ ತೋರಿಸ್ಕೊಟ್ಟಿದ್ದಾಳೆ. ಇಷ್ಟೇ ಅಲ್ಲದೆ ಈ ಒಂದು ವಾರದಿಂದ ಈ ವೇದಿಕೆಯಲ್ಲಿ ಅವಳು ನೃತ್ಯ ಮಾಡ್ತಾ ಇದ್ಲು. ನಾ ಇದನ್ನ ವೇದಿಕೆ ಅಂತ ಕರೆಯುವುದಿಲ್ಲ. ಶ್ರೀರಾಮ, ಕೃಷ್ಣ, ಶಿವ ಅಂತ ಹೇಳಿಕೊಂಡು 170 ಗಂಟೆಗಳು ಸತತವಾಗಿ ಶಿವ ಕೃಷ್ಣನ ಧ್ಯಾನ ಸಾಮಾನ್ಯವಾಗಿ ದೇವಸ್ಥಾನದಲ್ಲಿ ಕೂಡ ನಡೀಲಿಕ್ಕಿಲ್ಲ. ಅಲ್ಲಿ ಅಷ್ಟಾವಧಾನ ಆಗ್ತದೆ ಸ್ವಲ್ಪ ಹೊತ್ತು, ಮತ್ತೆ ದೇವಸ್ಥಾನದ ಬಾಗಿಲು ಮುಚ್ಚುತ್ತದೆ. ಆದರೆ ಇಲ್ಲಿ ಸತತವಾಗಿ ಹಗಲು ರಾತ್ರಿ ನೃತ್ಯವನ್ನ ಮಾಡಿ ಇಲ್ಲಿ ಒಂದು ನೃತ್ಯದ ಕುಂಡವನ್ನ ಮಾಡಿದ್ದಾಳೆ. ಈ ವೇದಿಕೆಯನ್ನ ಒಂದು ನೃತ್ಯ ಮಂಟಪ, ಒಂದು ದೇವಸ್ಥಾನ ಅಂತ ಹೇಳ್ಬೋದು. ನಮ್ಮ ಸೌರಥ ಮಕ್ಕಳೆಲ್ಲರೂ ಬಂದು ಈ ವೇದಿಕೆಯಲ್ಲಿ ದೇವರ ಪ್ರಾರ್ಥನೆಯನ್ನ ಮಾಡಿ ನಮಸ್ಕಾರ ಮಾಡಿದ್ದಾರೆ. ಅಷ್ಟು ಪವಿತ್ರವನ್ನ ಆಗಿ ಮಾಡಿದಾಳೆ ಈ ವೇದಿಕೆಯನ್ನ ಅವಳು. ಹೇಗೆ ಪ್ರತಿ ಮನಸ್ಸಿನಲ್ಲಿ, ಅಂದ್ರೆ ಯುವ ಮನಸ್ಸಿನಲ್ಲಿ ನೃತ್ಯದ ಕಿಚ್ಚನ್ನ ಅವಳು ರೂಪಿಸಿದ್ದಾಳೆ. ಅವಳಿಗೆ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
28 ತಾರೀಕು 12:15, ಇದು ಸಂತ ಎಲೋಷಿಯಸ್ ಯೂನಿವರ್ಸಿಟಿಯ ಹಿಸ್ಟ್ರಿಯಲ್ಲೇ, ಚರಿತ್ರೆಯಲ್ಲೇ ಒಂದು ವಿಶೇಷವಾದ ದಿನ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಇದೆಲ್ಲ ಸಾಧ್ಯವಾಯಿತು ನಮಗೆ ಮಿಸ್ ರೆಮೋನಾ ಇವೇಟ್ ಪಿರೇರರಿಂದ. ಅವಳು ನಮ್ಮ ಫೈನಲ್ ಇಯರ್ BA student. ಅವಳು ಇಲ್ಲಿ ಕಲಿಬೇಕಾದ್ರೆ ಮುಂಚೆ ಕೂಡ ಅವಳಿಗೆ ಭಾಳಷ್ಟು ಪುರಸ್ಕಾರ ಸಿಕ್ಕಿತ್ತು. ಆದರೆ ಇದು ಒಂದು ಅವಳ ಒಂದು ಕನಸಾಗಿತ್ತು. ಇದು ಕನಸನ್ನು ನನಸು ಮಾಡಲಿಕ್ಕೆ ನಮಗೆ ಸಂತ ಎಲೋಷಿಯಸ್ ಕಾಲೇಜ್ ಯೂನಿವರ್ಸಿಟಿಯಿಂದ ಸಾಧ್ಯವಾಯಿತು. ನಾವೆಲ್ಲ ಒಟ್ಟು ಸೇರಿ ನಮ್ಮ ಮ್ಯಾನೇಜ್ಮೆಂಟ್, ಇನ್ಸ್ಟಿಟ್ಯೂಷನ್ ಎಲ್ಲ ಸ್ಟೇಕ್ ಹೋಲ್ಡರ್ಸು, ನಮ್ಮ ಟೀಚರ್ಸ್ ಆಗ್ಬೋದು, ಸ್ಟೂಡೆಂಟ್ಸ್ ಆಗ್ಬೋದು, ಎಲ್ಲ ಅವಳಿಗೆ ಪ್ರೋತ್ಸಾಹ ಕೊಟ್ಟು ಇವತ್ತು ನಮಗೆ ಭಾಳ ಸಂತೋಷ ಆಗ್ತದೆ. ಅವಳು 170 ಅವರ್ಸ್ ಈ ರೆಕಾರ್ಡನ್ನು ಭರತನಾಟ್ಯಂ ನಮ್ಮದೇ ಆದ ಟ್ರೆಡಿಷನಲ್ಲಿ ಅವಳು ಮಾಡಿದ್ದಾಳೆ. ಅದು ನಮಗೆ ಭಾಳ ಹೆಮ್ಮೆಯ ವಿಷಯ. ಬೇರೆ ಬೇರೆ ರೀತಿಯಲ್ಲಿ ಮಾಡ್ಬೋದು, ಆದರೆ ನಮ್ಮ ಇಂಡಿಯನ್ ಟ್ರೆಡಿಷನಲ್ಲಿ ಅವಳು ಹೇಳಿದಾಗೆ it is not a test of physical endurance, rather it is a testimony for the timeless tradition of classical Bharatanatyam. ಇದೊಂದು ನಮಗೆ ಭಾಳ ಒಂದು ಹೆಮ್ಮೆ ಕೊಡುವಂಥ ವಿಷಯ. ಇಂಥದ್ದು ವಿಷಯಗಳು ಆಗಲಿ ನಮ್ಮ ಸಂಸ್ಥೆಯಲ್ಲಿ, ಮಂಗಳೂರಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಇಂಥ ರೆಕಾರ್ಡ್ಸ್ಗಳಿಗೆ ಅವಳೊಂದು ಮಾದರಿ ಆಗಲಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
I thank the Lord Almighty, my teachers, my friends, and everyone who were behind me the whole time. Even when I had a doubt on myself, they stood for me. They were like, "No, you can do it." So, thank you so much.
ಎಷ್ಟು challenges?
But I'll talk about it later on.
So you Later on she will speak, but now she is very happy. We can say that you have managed to complete this 170 hours, and thanks to all.
Yes.
ಮಗಳ ಒಂದು ಡ್ರೀಮ್ ಇತ್ತು ಗಿನ್ನಿಸ್ ಮಾಡಬೇಕಂತೇಳಿ. ಅದು ಗಿನ್ನಿಸ್ ಇಲ್ಲದಿದ್ದರೂ ಸಹ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್, ಅದಕ್ಕೆ ಒಂದು ಅದು ಕನಸನ್ನು ನಮ್ಮ ಸೈಂಟ್ ಅಲೋಷಿಯಸ್ ಕಾಲೇಜಿನ ಯೂನಿವರ್ಸಿಟಿಯವರು ಪೂರ ಮಾಡಿದ್ದಾರೆ. ಅವರಿಗೆ ಹೃದಯದಿಂದ ಧನ್ಯವಾದಗಳು ಅಷ್ಟೇ.